ನನ್ನನ್ನು ಆರಂಭ ಮಾಡಿಕೊಂಡು ನಾನು ನಿಮ್ಮೆಲ್ಲರಿಗೂ ಹೇಳ್ತಾ ಇದ್ದೇನೆ, ಶ್ರವಣ ಮಾಡುವುದು ಬಹಳ ಅವಶ್ಯಕ, ಬಹಳ ಅವಶ್ಯಕ. ನಾನು ನಿಮಗೆ ನಿಮ್ಮ ಮೊಬೈಲನ್ನು ಎತ್ತಿ ಕಾಗಿನೀ ನದಿಯಲ್ಲಿ ಹಾಕಿ ಅಂದರೆ ಹಾಕುವುದಿಲ್ಲ, ಬೇಕಾದ್ರೆ ನನ್ನನ್ನು ಎತ್ತಿ ಹಾಕಿ. ಆದ್ದರಿಂದ ನಾನು ಅದನ್ನೇನು ಹೇಳಲಿಕ್ಕೆ ಹೋಗುವುದಿಲ್ಲ. ಆದರೆ ಇಷ್ಟು ಮಾತ್ರ ನಾನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ, ಹೇಳುವ ಸಾಹಸವನ್ನು ಮಾಡ್ತೇನೆ. ದಯವಿಟ್ಟು ದಯವಿಟ್ಟು ನಿತ್ಯದಲ್ಲೂ ಕೂಡ ಸತ್ಶಾಸ್ತ್ರದ ಶ್ರವಣವನ್ನು ಮಾತ್ರ ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು. satyatmateertha ಶ್ರೀಪಾದಂಗಳವರ ಉಪನ್ಯಾಸವಿರ್ತದೆ, ಇನ್ನು ಅನೇಕ ಮಹಾಮಹಾ ವಿದ್ವಾಂಸರ ಉಪನ್ಯಾಸಗಳು ಇರ್ತದೆ, ಅನೇಕ ಒಳ್ಳೊಳ್ಳೆ ಮಾತು, ಅವುಗಳನ್ನು ಅವಶ್ಯವಾಗಿ ಕೇಳುವ, ವಿಶೇಷವಾಗಿ ಪ್ರತ್ಯಕ್ಷವಾಗಿ ಕೇಳುವ ಪ್ರಯತ್ನವನ್ನು.